ಅರ್ಥಶಾಸ್ತ್ರಜ್ಞರ ಪಾತ್ರವನ್ನು ವಿವರಿಸಿ. ಇದು 2022 5 ಮಾರ್ಕ್ಸಿಗೆ ಕೇಳಿರುವಂಥ questions. So very important one. ಅರ್ಥಶಾಸ್ತ್ರಜ್ಞರ ಪಾತ್ರವನ್ನು ವಿವರಿಸುವ ಮೊದಲು ಅರ್ಥಶಾಸ್ತ್ರಜ್ಞರು ಎಂದರೆ ಯಾರು ನೋಡೋಣ. ಅರ್ಥಶಾಸ್ತ್ರಜ್ಞ ಅರ್ಥ ಇವು ಆರ್ಥಿಕ ತಜ್ಞ ಅಥವಾ ಆರ್ಥಿಕ ಪರಿಣಿತ ಅಥವಾ ಹಣಕಾಸಿನ ಆಡಳಿತಗಾರ ಎಂದು ಕರೆಯಲಾಗಿದೆ. ಇವನು ಒಬ್ಬ ಮಾನವನಾಗಿದ್ದು ಆರ್ಥಿಕ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದವನಾಗಿರುತ್ತಾನೆ. ಅರ್ಥಶಾಸ್ತ್ರಜ್ಞರ ಕಾರ್ಯಗಳು ಮತ್ತು ಪಾತ್ರ: ಸಂಶೋಧನೆಗಳನ್ನು ಕೈಗೊಳ್ಳುವುದು, ಅಂಕಿಅಂಶಗಳನ್ನು ಸಂಗ್ರಹಿಸಿ ವಿಶ್ಲೇಷಿಸುವುದು, ಆರ್ಥಿಕ ಪ್ರವೃತ್ತಿ ಮತ್ತು ಆಗುಹೋಗುಗಳ ಬಗ್ಗೆ ಗಮನ ಹರಿಸುವುದು, ಭವಿಷ್ಯದ ಆರ್ಥಿಕತೆಯ ಅಂದಾಜು ಮಾಡುವುದು, ವರದಿಗಳನ್ನು ತಯಾರಿಸುವುದು, ಸಲಹೆಗಳನ್ನು ನೀಡುವುದು ಸರ್ಕಾರಕ್ಕೆ, ಧೋರಣೆಗಳ ನಿರ್ಮಾಣ, ಆರ್ಥಿಕ ಸಿದ್ಧಾಂತಗಳ ನಿರೂಪಣೆ, ಭವಿಷ್ಯದ ಬಗ್ಗೆ ನಿಖರ ಅಂದಾಜು ಮಾಡುವುದು, ಹಣಕಾಸಿನ ವಿಚಾರಗಳ ಬಗ್ಗೆ ಸಲಹೆ ನೀಡುವುದು. ಸೊ ಅರ್ಥಶಾಸ್ತ್ರಜ್ಞರ ಇವೆಲ್ಲ ರೆಸ್ಪಾನ್ಸಿಬಿಲಿಟಿ, ಪಾತ್ರಗಳು ಅಥವಾ ಫಂಕ್ಷನ್ಸ್ ಅಂತಲೂ ಕರಿಬೋದು, ಕಾರ್ಯಗಳು. ಮೊದಲನೆಯದಾಗಿ ಸಂಶೋಧನೆಗಳನ್ನು ಕೈಗೊಳ್ಳುವುದು. ಸಂಶೋಧನೆ ಅಂದರೆ ರಿಸರ್ಚ್, ಅಂಡರ್ಟೇಕಿಂಗ್ ಆಫ್ ರಿಸರ್ಚ್. ಅರ್ಥಶಾಸ್ತ್ರಜ್ಞರು ಒಬ್ಬ ಪರಿಣಿತ ಜ್ಞಾನವಂತನಾಗಿ ಹಲವು ಸಂಶೋಧನೆಗಳನ್ನು ಕೈಗೊಳ್ಳುತ್ತಾನೆ. ಈ ಸಂಶೋಧನೆಗಳ ಫಲಿತಾಂಶದ ಆಧಾರದಲ್ಲಿ ಅವನು ಹಲವಾರು ನೀತಿ ನಿರೂಪಣೆಗಳನ್ನು ಮಾಡುತ್ತಾನೆ. ಎರಡನೆಯದು ಅಂಕಿಅಂಶಗಳ ಸಂಗ್ರಹಿಸಿ ವಿಶ್ಲೇಷಣೆ. ಅರ್ಥಶಾಸ್ತ್ರಜ್ಞನಾದವನು ಹಲವು ವಿಚಾರಗಳ ಮೇಲೆ ಸೂಕ್ತವಾದ ಅಂಕಿಅಂಶಗಳನ್ನು ಸಂಗ್ರಹಿಸಬೇಕು. ಡಾಟಾ ಅನಾಲಿಸಿಸ್ ಅಥವಾ ಸರ್ವೆ ಮಾಡಿ ಡಾಟಾ ಇನ್ಫಾರ್ಮೇಷನ್ಸನ್ನು ಕಲೆಕ್ಟ್ ಮಾಡೋದು. ನಂತರ ಅವುಗಳನ್ನು ಸರಿಯಾದ ವಿಧಾನ ಮತ್ತು ಕ್ರಮದಲ್ಲಿ ವಿಶ್ಲೇಷಿಸಿ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು. ಆರ್ಥಿಕ ಪ್ರವೃತ್ತಿಯ ವಿಶ್ಲೇಷಣೆ. ಸಮಾಜದಲ್ಲಿನ ವಿವಿಧ ಕಾಲದ ಆರ್ಥಿಕ ಪ್ರವೃತ್ತಿಗಳ ಮೇಲೆ ಅವನು ನಿರಂತರವಾಗಿ ಗಮನವನ್ನು ಕೇಂದ್ರೀಕರಿಸಬೇಕು. ಆ ಆಧಾರದಲ್ಲಿ ಅವನು ಪ್ರವೃತ್ತಿಗಳನ್ನು ವೈಜ್ಞಾನಿಕ ಅಂದರೆ ಸೈಂಟಿಫಿಕ್ ಬೇಸ್ ಮತ್ತು ಆರ್ಥಿಕ ಸಾಧನ ಸಲಕರಣೆಗಳನ್ನು ಬಳಸಿಕೊಂಡು ವಿಶ್ಲೇಷಿಸಬೇಕು. ಆರ್ಥಿಕತೆಯ ಭವಿಷ್ಯದ ಬಗ್ಗೆ ಅಂದಾಜು. ಅರ್ಥಶಾಸ್ತ್ರಜ್ಞರು ತಮ್ಮ ಬಳಿ ಲಭ್ಯವಿರುವ ಅಂಕಿಅಂಶಗಳು ಮತ್ತು ಸಂಶೋಧನಾ ಫಲಿತಾಂಶಗಳ ಆಧಾರದಲ್ಲಿ ಆರ್ಥಿಕತೆಯ ಭವಿಷ್ಯದ ಬಗ್ಗೆ ಅಂದಾಜು ಮಾಡಬಹುದು.
ವರದಿಗಳ ತಯಾರಿಸುವುದು, report writing or report preparation. ಆರ್ಥಿಕತೆಯಲ್ಲಿನ ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರದಲ್ಲಿ ವರದಿಗಳನ್ನು ತಯಾರಿಸುವಂತೆ ಅರ್ಥಶಾಸ್ತ್ರಜ್ಞರಿಗೆ ಕೇಳುತ್ತಾರೆ ಅಥವಾ ಲಭ್ಯವಿರುವ ಮಾಹಿತಿಗಳ ಆಧಾರದಲ್ಲಿ ನಿರ್ಣಯಗಳನ್ನು ಕೈಗೊಳ್ಳುತ್ತಾರೆ. ಈ ಮಾಹಿತಿಗಳನ್ನು ಅರ್ಥಶಾಸ್ತ್ರಜ್ಞರೇ ಗೌರ್ನಮೆಂಟಿಗೆ, ಸೆಮಿ ಗೌರ್ನಮೆಂಟ್ ಆ್ಯಂಡ್ ಪ್ರೈವೇಟ್ ಸೆಕ್ಟರ್ಸಿಗೆ ಕೊಡ್ತಾರೆ. ಸಲಹೆಗಳನ್ನು ನೀಡುವುದು. ಕಾಲಕಾಲಕ್ಕೆ ಅಗತ್ಯವಿರುವ ಯೋಗ್ಯ ಸಲಹೆ ಮತ್ತು ಸೂಚನೆಗಳನ್ನು ಸರ್ಕಾರಕ್ಕೆ ನೀಡುವುದು ಅರ್ಥಶಾಸ್ತ್ರಜ್ಞರ ಕರ್ತವ್ಯವಾಗಿದೆ. ಅಂದರೆ giving suggestions to the government. ಧೋರಣೆಗಳ ನಿರ್ಮಾಣ, ಫಾರ್ಮೇಷನ್ ಆಫ್ ಪಾಲಿಸೀಸ್. ಧೋರಣೆಗಳು ಮತ್ತು ಕಾರ್ಯತಂತ್ರಗಳನ್ನು ನಿರ್ಮಿಸುವುದು ಅರ್ಥಶಾಸ್ತ್ರಜ್ಞರ ಜವಾಬ್ದಾರಿಯಾಗಿದೆ. ಅವನು ನಿರ್ಮಿಸುವ ಧೋರಣೆಗಳು ಸರ್ಕಾರ ಅಥವಾ ಉದ್ಯಮಗಳ ಅಳಿವು ಅಥವಾ ಉಳಿವುಗಳನ್ನು ನಿರ್ಧರಿಸುತ್ತವೆ. ಆದ ಕಾರಣ ಅವನು ಸರಿಯಾದ ಧೋರಣೆ ಮತ್ತು ಕಾರ್ಯನೀತಿಗಳನ್ನು ಪೂರೈಸಬೇಕು. ಆರ್ಥಿಕ ಸಿದ್ಧಾಂತಗಳ ನಿರೂಪಣೆ. ಆರ್ಥಿಕ ಸಿದ್ಧಾಂತಗಳು ಮತ್ತು ನಿಯಮಗಳನ್ನು ನಿರೂಪಿಸುವುದು ಅರ್ಥಶಾಸ್ತ್ರಜ್ಞರ ಆದ್ಯ ಕರ್ತವ್ಯವಾಗಿದೆ. ನಾವು ಇಂದು ಅಭ್ಯಸಿಸುವ ಎಲ್ಲ ಆರ್ಥಿಕ ಸಿದ್ಧಾಂತಗಳು ಮತ್ತು ನಿಯಮಗಳು ಅರ್ಥಶಾಸ್ತ್ರಜ್ಞರು ನೀಡಿದ ಕೊಡುಗೆಯಾಗಿದೆ. ಭವಿಷ್ಯದ ಬಗ್ಗೆ ನಿಖರ ಅಂದಾಜು. ಅರ್ಥಶಾಸ್ತ್ರಜ್ಞನಾದವನು ಭವಿಷ್ಯದ ಆಗುಹೋಗುಗಳ ಬಗ್ಗೆ ನಿಖರವಾಗಿ ಊಹಿಸಿ ಅಂದಾಜು ಮಾಡಬೇಕು. ಅವನು ನುಡಿಯುವ ಈ ಭವಿಷ್ಯ ನಿರ್ಣಯಗಳು ಮತ್ತು ಧೋರಣೆಗಳ ನಿರ್ಮಾಣದ ತಳಹದಿಗಳಾಗಿರುತ್ತವೆ. ಲಾಸ್ಟ್ ಒನ್, ಹಣಕಾಸಿನ ಸೂಚನೆ. ಅರ್ಥಶಾಸ್ತ್ರಜ್ಞರು ಒಬ್ಬ ಹಣಕಾಸಿನ ತಜ್ಞ ಮತ್ತು ಆಡಳಿತಗಾರನಾಗಿರುತ್ತಾನೆ. ಆದುದರಿಂದ ಅವನು ಹಣಕಾಸಿನ ವಿಚಾರದ ಬಗ್ಗೆ ಯೋಗ್ಯ ಸಲಹೆಗಳನ್ನು ನೀಡಬೇಕು. ಹಣಕಾಸಿನ ವಿಚಾರಗಳು ಅರ್ಥಶಾಸ್ತ್ರಜ್ಞ ಜ್ಞಾನ ಚಿಂತನೆಯ ಹೊಂಗಿರಣಗಳಾಗಿರುತ್ತವೆ. Suggestion on financial matters on financial department. So this is all about economist, role of economist, ಅರ್ಥಶಾಸ್ತ್ರಜ್ಞರ ಪಾತ್ರಗಳು. Thank you.